ಇನ್ನು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಬಣದ ವಿರುದ್ಧ ರೇಣುಕಾಚಾರ್ಯ ಅವರ ಬಣ ಈಗ ಸಿಡಿದೆದ್ದು ನಿಲ್ತಾ ಇದೆ. ಮೇ 15ರ ಒಳಗೆ Davanagere ಯಲ್ಲಿ ವೀರಶೈವ ಮಹಾಸಂಗಮ ಕಾರ್ಯಕ್ರಮ ಮಾಡ್ತೀವಿ, vijayapura ದಲ್ಲೂ ಮಹಾಸಂಗಮ ಸಭೆಯನ್ನ ಮಾಡೇ ಮಾಡ್ತೀವಿ. ಬೆಂಗಳೂರಿನಲ್ಲಿ ಮಾಜಿ ಶಾಸಕ ರೇಣುಕಾಚಾರ್ಯ ಗುಡುಗಿದ್ದಾರೆ. ಕೇವಲ Davanagere ಯಲ್ಲಿ ಮಾತ್ರವಲ್ಲ, ವೀರಶೈವ ಮಹಾಸಂಗಮ vijayapura ದಲ್ಲೂ ಮಾಡ್ತೀವಿ ಅಂತ ರೇಣುಕಾಚಾರ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಸಮಾವೇಶದ ದಿನಾಂಕವನ್ನ vijayapura ದಲ್ಲೇ ಘೋಷಣೆ ಮಾಡ್ತೀವಿ. ನಮ್ಮ ಪಕ್ಷದಲ್ಲಿ ಇರುವಂತಹ ಕೆಲವರಿಂದ ಸಮುದಾಯಕ್ಕೆ ಹಾನಿಯಾಗ್ತಾ ಇದೆ. ಯತ್ನಾಳ್ ನಿನ್ನ ದಮ್ಮನ್ನ ಇಲ್ಲಿ ತೋರಿಸಬೇಡ, ಬೇರೆ ಕಡೆ ಬೇಕಾದರೂ ತೋರಿಸು. ಯತ್ನಾಳ್ ವಿರುದ್ಧ ಮಾಜಿ ಶಾಸಕ ರೇಣುಕಾಚಾರ್ಯ ಕೆರಳಿ ಕೆಂಡವಾಗಿದ್ದಾರೆ.
ನಾವು ದಿನಾಂಕವನ್ನು ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ. ಇದ್ರ ಜೊತೆಗೆ ಅರೆ ಯಡಿಯೂರಪ್ಪ ವಿಜೇಂದ್ರ ಬೈಯದ ನಿಂದು ಒಂದು ಅಜೆಂಡನಾ? ಅರೆ ಒಂದು ಅಜೆಂಡಾ ಬೇಕಲ್ಲ. ನೋಡಿ, ಮಹಾಸಂಗಮದ ಉದ್ದೇಶ ಏನು? ಮಹಾಸಂಗಮದ ಉದ್ದೇಶ ಇವತ್ತು ಜಾತಿ ಜನಗಳಿದ್ದಿ ಮನೆ ಮನೆಗೆ ಹೋಗಿ ಸಮಾಜವನ್ನು ಹೊಡಿತಕ್ಕಂಥ ಕೆಲವು ದುಷ್ಟ ಶಕ್ತಿಗಳು, ಕೆಲವರು ನೀಚರು, ನನ್ನ ಭಾಷೆಯಲ್ಲಿ ಹೇಳ್ತೀನಿ, ದುಷ್ಟ ಶಕ್ತಿ ಹೊಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಅದು ನಮ್ಮ ಸಮಾಜಕ್ಕೆ ನಮ್ಮವರೇ ಗಂಡಾಂತರ. ಯಾವುದೇ ಸಮುದಾಯದಿಂದ ವೀರಶೈವ ಲಿಂಗಾಯತ ಧರ್ಮಕ್ಕೆ ಆಪತ್ತಿಲ್ಲ. ನಮ್ಮವರೇ ಕೆಲವರು ದುಷ್ಟ ಶಕ್ತಿಗಳು. ನಾನು ಗಡ್ಡ ಘೋಷ ಹೇಳ್ತೀನಿ, ನೇರವಾಗಿ ಹೇಳ್ತೀನಿ, ಸವಾಲಾಗ್ತೀನಿ. ನಾವು ದಿನಾಂಕವನ್ನು ಬಿಜಾಪುರದಲ್ಲೇ ಘೋಷಣೆ ಮಾಡ್ತೀವಿ. ಇದ್ರ ಜೊತೆಗೆ ಅರೆ ಬೈಯದ ನಿಂದು ಒಂದು ಅಜೆಂಡನಾ? ಅರೆ ಒಂದು ಅಜೆಂಡಾ ಬೇಕಲ್ಲ. ನೋಡಿ, ಮಹಾಸಂಗಮದ ಉದ್ದೇಶ ಏನು? ಮಹಾಸಂಗಮದ ಉದ್ದೇಶ ಇವತ್ತು ಜಾತಿ ಜನಗಳಿದ್ದಿ ಮನೆ ಮನೆಗೆ ಹೋಗಿ ಸಮಾಜವನ್ನು ಹೊಡಿತಕ್ಕಂಥ ಕೆಲವು ದುಷ್ಟ ಶಕ್ತಿಗಳು, ಕೆಲವರು.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಎಲ್.ಎನ್. ಸ್ವಾಮಿ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಲ್.ಎನ್. ಸ್ವಾಮಿ, ಈಗ ಬಿಜೆಪಿಯಲ್ಲಿ ಬಣ ಬಡಿದಾಟ ತಾರಕಕ್ಕೆ ಏರುವಂತಹ ಸಮಯ ಅಂತ ಒಂದೆಡೆ ಅನಿಸ್ತಾ ಇದೆ. ಮತ್ತೊಂದೆಡೆ ಈಗ ವೀರಶೈವ ಮಹಾಸಭಾದ ಒಂದು ಸಂಗಮ ಕಾರ್ಯಕ್ರಮವನ್ನ ಮಾಡ್ತೀವಿ ಅಂತ ರೇಣುಕಾಚಾರ್ಯ ಅವರು ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಬಿಜೆಪಿಯಲ್ಲಿ ತೀವ್ರವಾದಂತಹ ಒಂದು ಬಣ ಬಡಿದಾಟ ಆರಂಭ ಆಗಬಹುದು ಅಂತ?
ಸಂತೋಷ್, ಬಿಜೆಪಿಯಲ್ಲಿ ಬಣ ಬಡಿದಾಟಕ್ಕೆ ಬ್ರೇಕ್ ಬೀಳ್ತಾ ಇಲ್ಲ. ಒಂದು ಕಡೆ ಶಾಸಕ ಯತ್ನಾಳ್ ಅವರು ಪದೇ ಪದೇ BS Yediyurappa ಸೇರಿದಂತೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರ ವಿರುದ್ಧ ಸಾಕಷ್ಟು ವಾಗ್ದಾಳಿಯನ್ನ ನಡೆಸ್ತಾ ಇದ್ದಾರೆ. ಅದೇ ರೀತಿ ಆ ರೇಣುಕಾಚಾರ್ಯ ಕೂಡ by vijayendra ಪರ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಈ ಇಬ್ಬರು ನಾಯಕರ ಒಂದು ಟಾಪ್ ಫೈಟ್ ಈಗ ಮತ್ತೆ ತಾರಕಕ್ಕೇರಿರುವಂತದ್ದು. ಜೊತೆಗೆ ಈಗ ಶಕ್ತಿ ಪ್ರದರ್ಶನಕ್ಕೂ ಈ ಇಬ್ಬರು ನಾಯಕರು ಮುಂದಾಗಿರುವಂತದ್ದು. ಒಂದು ಕಡೆ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಮಹಾಸಂಗಮ ಬೃಹತ್ ಸಮಾವೇಶ ಮಾಡೋದ್ರ ಮೂಲಕ ನಾವೆಲ್ಲ ಒಟ್ಟಾಗಿದ್ದೀವಿ, ನಾವೆಲ್ಲ ಒಂದಾಗಿದ್ದೀವಿ ಎಂಬ ಶಕ್ತಿ ಪ್ರದರ್ಶನಕ್ಕೆ ರೇಣುಕಾಚಾರ್ಯ ಅವರ ಟೀಮ್ ರೆಡಿ ಆಗಿದೆ. ಮತ್ತೊಂದು ಕಡೆ ನಾವೇನು ಕಡಿಮೆ ಇಲ್ಲ ಅನ್ನಂಗೆ ಯತ್ನಾಳ್ ಕೂಡ ಹೇಳಿಕೆಯನ್ನು ಕೊಟ್ಟಿರುವಂತದ್ದು. ಅಂದ್ರೆ ನಾವು ನಮ್ಮ ಶಕ್ತಿ ಪ್ರದರ್ಶನ ಮಾಡ್ತೀವಿ, ನಾವು ಬೃಹತ್ ಸಮಾವೇಶವನ್ನ ನಡೆಸೋದಕ್ಕೆ ನಾವು ಸಿದ್ಧತೆ ಮಾಡ್ಕೊಳ್ತೀವಿ ಎಂಬ ಹೇಳಿಕೆಯನ್ನ ಕೊಟ್ಟಿರೋದು. ಈ ಹೇಳಿಕೆಗಳು ಕೌಂಟರ್ಗಳಾಗಿ, ಅಂದ್ರೆ ಯತ್ನಾಳ್ ವರ್ಸಸ್ ರೇಣುಕಾಚಾರ್ಯ ನಡುವೆ ಕೌಂಟರ್ಗಳಾಗಿ ಹೇಳಿಕೆಯನ್ನ ಕೊಡ್ತಾ ಇರುವಂತದ್ದು. ಹಾಗಾಗಿ ಇವತ್ತು ಸಹ ವಾಗ್ದಾಳಿಗಳು, ಅಂದ್ರೆ ಯತ್ನಾಳ್ ವಿರುದ್ಧ ರೇಣುಕಾಚಾರ್ಯ ಮತ್ತೊಮ್ಮೆ ವಾಗ್ದಾಳಿ ನಡೆಸಿರುವಂತದ್ದು. ಅವರು ಇಲ್ಲ ಸಲ್ಲದ ಹೇಳಿಕೆ ಕೊಡ್ತಾ ಇರ್ತಾರೆ. ಯಡಿಯೂರಪ್ಪರು ಬಿಜೆಪಿಯನ್ನ ಕಟ್ಟೋದಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಹಾಗಾಗಿ ಬಿಜೆಪಿಯನ್ನ ಕಟ್ಟೋದ್ರಲ್ಲಿ ಯಡಿಯೂರಪ್ಪನವರ ಒಂದು ಸಾಕಷ್ಟು ಶ್ರಮ ಇದೆ. ಯಡಿಯೂರಪ್ಪನವ್ರಿಗೆ ನಾವು ಸಾಕಷ್ಟು ಗೌರವಗಳನ್ನು ಕೊಡ್ಬೇಕು, ಆದ್ರೆ ಯತ್ನಾಳ್ ಅವರು ಅವರ ಗೌರವವನ್ನ ಹಾಳು ಮಾಡ್ತಾ ಇದ್ದಾರೆ ಎಂಬ ಟೀಕೆಯನ್ನ ರೇಣುಕಾಚಾರ್ಯ ಮಾಡಿರುವಂತದ್ದು. ಜೊತೆಗೆ ಈಗಾಗಲೇ ಮಹಾಸಂಗಮದ ಒಂದು ಬೃಹತ್ ಸಮಾವೇಶಕ್ಕೆ ರೇಣುಕಾಚಾರ್ಯ ಹಾಗೂ ಅವರ ಟೀಮ್ ಎಲ್ಲಾ ರೀತಿಯಾದ ಸಿದ್ಧತೆಗಳನ್ನ ಮಾಡ್ಕೊಳ್ತಿದೆ. ಮೇ 15ರ ಒಳಗೆ ಮಹಾಸಂಗಮ ಮಾಡಿ ಅದರ ಮೂಲಕ ತಮ್ಮ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿರೋದು. ಜೊತೆಗೆ ಯತ್ನಾಳ್ ಅವರಿಗೆ ತಿರುಗೇಟು ನೀಡೋದಕ್ಕೆ ಮತ್ತೊಂದು ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಅವರ ಸ್ವಕ್ಷೇತ್ರ vijayapura ದಲ್ಲೇ ಹೋಗಿ ಅಲ್ಲಿ ಕೂಡ ಒಂದು ಮಹಾಸಂಗಮ ಸಮಾವೇಶ ಮಾಡಿ ಅದರ ಮೂಲಕ ಯತ್ನಾಳ್ಗೆ ತಿರುಗೇಟು ಕೊಟ್ಟು ನಾವೆಲ್ಲ ಒಂದಾಗಿದ್ದೇವೆ, ನಾವು vijayendra ಪರವಾಗಿದ್ದೇವೆ ಎಂಬ ಒಂದು ವೇದಿಕೆಯನ್ನ ಸೃಷ್ಟಿಸಿ ಆ ಮೂಲಕ ತಮ್ಮ ಕ್ಷೇತ್ರದಲ್ಲೇ ತಿರುಗೇಟು ಕೊಡೋದಕ್ಕೂ ಈಗ ರೇಣುಕಾಚಾರ್ಯ ಅವರ ಟೀಮ್ ರೆಡಿ ಆಗಿರುವಂತದ್ದು. ಸಂತೋಷ್.
ಧನ್ಯವಾದಗಳು ಎಲ್ ಎನ್ ಸ್ವಾಮಿ ನಿಮ್ಮೆಲ್ಲ ಮಾಹಿತಿಗೆ.